ನಾನೇನು ಉಲ್ಟಾ ಸೀದಾ ಮಾತಾಡಿಲ್ಲ. ತಿಥಿ ಊಟನ ಯಾರ್ ಸತ್ತೋಗಿರೋರ್ ಗೊತ್ತಿಲ್ದೆ ಬರೋದ್ ಯಾರು ಅಂತ ಹೇಳಿದ್ದು. ಅವಾಗಿಂದ ಫೋನ್ ಮಾಡ್ಬಿಟ್ಟು ನೀನ್ ಮಾತಾಡ್ತಿರೋದು. ಕಟ್ ಮಾಡ್ಬಿಟ್ಟು ಬ್ಲಾಕ್.
ನೀನು ತಾನು ಅಂತ ಅಂದರೆ ಇವಾಗ ಚೆನ್ನಾಗಿರಲ್ಲ. ಗಂಡ ಗುಂಡಿ ಆಡಬೇಡಿ ನೀವು. ಗಂಡ ಹೆಂಡ್ತಿರಿಬ್ಬರು ಸೇರ್ಕೊಂಡು ಅವ್ರು ನೋಡಿದ್ರೆ ಫೋನ್ ಎತ್ತಲ್ಲ, ಇವ್ರು ನೋಡಿದ್ರೆ ಎತ್ಬಿಟ್ಟು ಹುಚ್ಚು ಬಂದಂಗೆ ಮಾತಾಡೋದು. ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ. ನಿಮ್ಮ ಆರ್ ಜೆ ಸುನಿಲನ R J Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ welcome, heartly welcome. R J Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ರೆಡ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣುತ್ತೆ, ಅದರಲ್ಲಿ ಆಲ್ ಬಟನ್ ಒತ್ತೋದ್ರ ಮೂಲಕ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು. ಸದ್ಯಕ್ಕೆ ಬನ್ನಿ, ಬಿಡದಿಲಿದ್ದಾರಂತೆ ಇವರು ರತ್ನಮ್ಮ ಅಂತ. ಇವ್ರು ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಸತೀಶ್ ಮೆಸೇಜ್ ಮಾಡಿದ್ರೆ ಕಾಲ್ ಮಾಡುವ ರತ್ನಮ್ಮ ಅವ್ರಿಗೆ.
ಹಲೋ, ಹೌದು.
ಇದು ರತ್ನಮ್ಮ ಅವರಾ? ಎಲ್ಲಿ ಜಯರಾಮಣ್ಣ ಇಲ್ವಾ?
ಇಲ್ಲ.
ಎಲ್ಲಿ ಫೋನು ಎತ್ತುತ್ತಾ ಇಲ್ಲ ಐದೂವರೆ ಆರು ಗಂಟೆಯಿಂದ ಎಲ್ಲೋಗವ್ರು?
ಹೌದಾ? ಇಲ್ಲ, ಆಚೆ ಹೋಗೋರೆ.
ಸರಿ ಅಕ್ಕ, ಈಗ ನಿಮ್ಮ ಮೊಬೈಲ್ಗೆ ಈಗ ನಾನು ಲೊಕೇಶನ್ ಕಳಿಸ್ತೀನಿ. ನಾಳೆ ಒಂದು ಹನ್ನೆರಡುವರೆಗೆ ಒಂದು ಇಪ್ಪತ್ತೈದು ಮೂವತ್ತು ಜನನ ಇದು ಕಳ್ಸೋಕೆ ಹೇಳಿ ಇಲ್ಲಿ ಚೌಟ್ರಿ ಹತ್ರನೇ. ನಮ್ಮದು ಇಲ್ಲಿ ಕೈಲಾಸ್ ಗಣರಾಧನೆ ಹತ್ತುವರೆಗೆ ಸ್ಟಾರ್ಟ್ ಆಯ್ತದೆ, ಹನ್ನೆರಡುವರೆಗೆಲ್ಲ ಮುಗ್ದೋಯ್ತದೆ. ಆಮೇಲೆ ಸ್ವಲ್ಪ ಗಂಡಸ್ರಿಗೆಲ್ಲ ಪಂಚೆ ಹಾಕ ಬರೋಕ್ಕೆ ಹೇಳಿ.
ನೀವ್ ಯಾರು?
ನಾನು ಇಲ್ಲಿ ದಿನೇಶು.
ದಿನೇಶ?
ಹ್ಞೂ,
ಅದೇನು ಇನ್ಫಾರ್ಮೇಶನ್ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಹೇಳಿ.
ಅವ್ರು ಎತ್ತುತ್ತಾ ಇಲ್ವಲ್ಲ, ಇದೇನು ನಾವು ಬಡ್ಕೊಂಡು ಸಾಯೋದು ಇಲ್ಲಿ. ಇಲ್ಲಿ ನೋಡಿದ್ರೆ ಇಲ್ಲಿ ನಮ್ಮ ಕಡೆಯವರು ಯಾರೂ ಜಾಸ್ತಿ ಆ ಥರ ಊಟಕ್ಕೆ ಬರೋದಿಲ್ಲ ತಿಥಿ ಊಟಕ್ಕೆ. ಅದಕ್ಕೇ ಒಂದು ಆಳಿಗೆ ಊಟದ ಜೊತೆಗೆ ಇನ್ನೂರೊಂದು ರೂಪಾಯಿ ಅಂತ ಮಾತಾಡಿದ್ದೀನಿ.
ತಿಥಿ ಊಟನಾ?
ಇದೇನು ತಿಥಿ ಊಟನ ಅಂತ ಹಿಂಗೆ ಹೇಳ್ತಾ ಇದ್ದೀರಲ್ಲ? ಎಲ್ರದ್ದು ನಂದು ಒಂದು ದಿವಸ ತಿಥಿ ಮಾಡಲೇಬೇಕು, ನಿಮ್ಮದು ಮಾಡಲೇಬೇಕು, ಎಲ್ಲರದು ಮಾಡಲೇ.
ಅಲ್ಲ, ಸತ್ತೋಗಿರೋರು ಯಾರು ಅಂತಾನೆ ಗೊತ್ತಿಲ್ಲದೆ ತಿಥಿ ಊಟಕ್ಕೆ ಯಾರು ಹೋಯ್ತಾರೆ?
ಏನು ಗೊತ್ತು ಗೊತ್ತಿರೋರ್ದು ಮಾತ್ರನಾ?
ಗೊತ್ತಿಲ್ಲದವ್ರಿಗೆಲ್ಲ ಹೋಗಿ ತಿಂತಾರ ಹಂಗಾದ್ರೆ?
ಅಲ್ಲಪ್ಪ, ಊಟ ಅಲ್ವಾ ಅದನ್ನೂ?
ಅಲ್ಲ, ನೀವ್ ಯಾರ್ ಫಸ್ಟ್ ಮಾತಾಡ್ತಿರೋದು ಹೇಳ್ರಿ.
ದೇವರಾಣೆ, ಊಟಕ್ಕೆ ಯಾವ ಊಟ ಆದ್ರೇನು, ಊಟ ಊಟನೇ, ಅದು ತಿಳ್ಕೊಳ್ಳಿ. ತಿಥಿ ಊಟ ಅಂದರೆ ಅಷ್ಟು ಕೇವಲವಾಗಿ ಯಾಕೆ ಮಾತಾಡ್ತೀರಿ ನೀವು?
ನಾನು ಕೇವಲವಾಗಿ ಮಾತಾಡಿಲ್ಲ, ನೀವ್ ಯಾರ್ ಫಸ್ಟ್ ಮಾತಾಡ್ತಾ ಇರೋದು ಹೇಳ್ರಿ.
ಇಲ್ಲ ಇಲ್ಲ ಇಲ್ಲ, ತಿಥಿ ಊಟನ ತಿಥಿನ ಅಂದರೆ ಏನು ಯಾರ್ದು ತಿಥಿನೇ ಆಗಲ್ವಾ?
ಸತ್ತೋರ್ ಮೇಲೆ ತಿಥಿನ್ ಮಾಡ್ದೆ ಇನ್ನೇನ್ರಿ ಮಾಡ್ತಾರೆ? ತಿಥಿನೇ ಮಾಡೋ ಸತ್ ಮೇಲೆ.
ಹ್ಞೂ, ಒಬ್ರು ಮೂರು ದಿವ್ಸಕ್ಕೆ ಮಾಡ್ತಾರೆ, ಇನ್ನೊಬ್ರು ಹನ್ನೊಂದೊಂದು ದಿವ್ಸಕ್ಕೆ ಮಾಡ್ತಾರೆ. ಅದು ಬಿಟ್ಬಿಟ್ಟು ನೀವು
ಅದು ಅವ್ರವ್ರ ಪದ್ಧತಿ, ಎಷ್ಟ್ ದಿನಕ್ ಮಾಡ್ಕೋತಾರ ಅದೆಲ್ಲ ನನ್ಗೆ ಕೇಳ್ತಾ ಇದೀರಾ. ಫಸ್ಟ್ ನೀವ್ ಯಾರ್ ಹೇಳ್ರಿ.
ಅಯ್ಯೋ, ನಿಮ್ಗೆ ಯಾಕೆ ಅಂದರೆ ನೀವು ಯಾವತ್ತೂ ತಿಥಿ ಊಟನೇ ಮಾಡಿಲ್ವಾ ನೀವು?
ನಾನ್ ಹೇಳದ್ನ ನಿಮ್ಗೆ ನಾನ್ ತಿಥಿ ಊಟ ಮಾಡಿಲ್ಲ ಅಂತ? ಗೊತ್ತಿಲ್ಲದವ್ರ ತಿಥಿಗೆ ಹೆಂಗ್ ಬರೋದು ಅಂತ ಅಷ್ಟೇ ಕೇಳಿದ್ದು.
ರೀ, ಗೊತ್ತು ಗೊತ್ತಿರೋರು ತಿಥಿ ನೋಡಿ. ಇವಾಗ ನಾನು ಇನ್ನೊಬ್ರು
ಫಸ್ಟ್ ನೀನ್ ಯಾರು ಹೇಳು ಫಸ್ಟ್.
ಏನು ಏನಂದಿದ್ದು?
ಯಾ ನೀವ್ ಯಾರ್ ಮಾತಾಡ್ತಾ ಇರೋದು?
ಹ್ಞೂ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡ್ರೆ ಚೆನ್ನಾಗಿರ್ತದೆ, ಇಲ್ಲಾಂದರೆ ಎಲ್ಲೆಲ್ಲ ಹೊರ್ಟೋಯ್ತದೆ ನನ್ನ ಮಾತುವೆ.
ಎಲ್ಲೋಗುತ್ ನಿನ್ ಮ ನೀನ್ ಯಾರ್ ಫಸ್ಟ್ ಹೇಳಯ್ಯ ಫಸ್ಟ್.
ಏಯ್, ಬಿಡ್ದಿಲ್ಲಲ್ಲ, ಎಲ್ಲೋದ್ರೂ ಬಿಡೋಕ್ಕಿಲ್ಲ ನಾನು.
ಏನ್ ಮಾಡ್ತೀಯಾ?
ತಂದಾಮೇಲೆ ಬೈಕ್ ಸಿಲಿಂಡ್ರು ತುರುಕ್ಬೇಕಾಯ್ತದೆ.
ನೆಟ್ಟಗ್ ಮಾತಾಡೋದಿದ್ರೆ ಮಾತಾಡು.
ಹ್ಞೂ, ಆ ಕಡೆಯಿಂದನೂ ಅದನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು.
ಯಾರ್ ಫಸ್ಟ್ ನೀನ್ ಹೇಳು.
ತಿಥಿನ ಅಂತ ಕೇವಲವಾಗಿ ಮಾತಾಡಿದ್ರೆ
ಹಲೋ,
ಏನಕ್ಕೆ ಕಟ್ ಮಾಡೋದು ನೀವು?
ನೀವ್ ಯಾರಂತ ಫಸ್ಟ್ ಹೇಳಿ.
ಅಲ್ಲ, ನಂದೀಶ ಅಂತ ಹೇಳಿದೆ ತಾನೇ ಅವಾಗಲೇ ನಾನು.
ನನಗ್ ಗೊತ್ತಿಲ್ಲ ರೀ ನಂದೀಶನವ್ರು ಯಾರು ಅಂತ.
ಓ, ಮಾತಾಡೋದನ್ನ ನೀವು ಫಸ್ಟ್ ಕಲ್ತ್ಕೊಳ್ಳಿ. ನೀವು ಇಷ್ಟು ದೊಡ್ಡವರಾಗಿ ಮೂರು ಕತ್ತೆ ವಯಸ್ಸಾಗಿರ್ತದೆ ನಿಮ್ಗೂ.
ಕತ್ತೆ ಗಿತ್ತೆ ಅಂತಂದ್ರೆ ನೆಟ್ಟಿಗಿರಲ್ಲ, ನೆಟ್ಟಗ್ ಮಾತಾಡು. ನಿನ್ನ ಹತ್ರ ಹೇಳ್ಸ್ಕೊಂಡ್ ಕಲ್ತ್ಕೊಳ್ಳೋಂಥದ್ದೇನ್ ನನ್ಗಿಲ್ಲ. ನನ್ಗ್ ಗೊತ್ತು ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ.
ಹ್ಞೂ, ಗೊತ್ತಿದ್ದನ್ನ ಗೊಮ್ಮದಿದ್ದು ನೋಡಿದ್ನಲ್ಲ ನಾನುವೇ, ನೀವು ಏನೇನು ಮಾತಾಡಿದ್ರಿ ಅಂತ.
ನೀನ್ ಅಲ್ಲ, ಫಸ್ಟ್ ನೀನ್ ಯಾರಂತ ಹೇಳು.
ಏಯ್, ನಿಮಗೇನು ಎಡದಾಗಿವಿ ಕೇಳಿಸಲ್ವ ಬಲ್ದಾಗಿವಿ ಕೇಳಿಸಲ್ವ? ಆವಾಗಿಂದ ಹೇಳ್ತಾ ಇದ್ದೀನಲ್ಲ ನಾನು ಯಾರು ಯಾರು ಅಂತಂದರೆ. ಅಲ್ಲ, ನಾನೇನು ಊಟ ಹಾಕ್ತೀವಿ ಬಂದು ಊಟದ ಜೊತೆ ದುಡ್ಡು ಕೊಡ್ತೀವಿ ಅಂತ ಅಂದರೆ ನೀವೊಳ್ಳೆ ಹಿಂಗೆ ಉಡ್ಡಸಿದ ಹಿಂಗೆ ಮಾತಾಡ್ತಿರಲ್ಲ ನೀವು.
ಯಾರಂತ ಗೊತ್ತಿಲ್ಲ. ನಾನೇನು ಉಲ್ಟಾ ಸೀದಾ ಮಾತಾಡಿಲ್ಲ. ತಿಥಿ ಊಟನ ಯಾರ್ ಸತ್ತೋಗಿರೋರ್ ಗೊತ್ತಿಲ್ದೆ ಬರೋದ್ ಯಾರು ಅಂತ ಹೇಳಿದ್ದು. ಅವಾಗಿಂದ ಫೋನ್ ಮಾಡ್ಬಿಟ್ಟು ನೀನ್ ಮಾತಾಡ್ತಿರೋದು. ಕಟ್ ಮಾಡ್ಬಿಟ್ಟು ಬ್ಲಾಕ್ ಮಾಡು.
ನೀನು ತಾನು ಅಂತ ಅಂದರೆ ಇವಾಗ ಚೆನ್ನಾಗಿರಲ್ಲ. ಗಂಡ ಗುಂಡಿ ಆಡಬೇಡಿ ನೀವು. ಗಂಡ ಹೆಂಡ್ತಿರಿಬ್ಬರು ಸೇರ್ಕೊಂಡು ಅವ್ರು ನೋಡಿದ್ರೆ ಫೋನ್ ಎತ್ತಲ್ಲ, ಇವ್ರು ನೋಡಿದ್ರೆ ಎತ್ಬಿಟ್ಟು ಹುಚ್ಚು ಬಂದಂಗೆ ಮಾತಾಡೋದು.
ಏ, ಯಾರು ನೀನು?
ಏಯ್, ಯಾರೋ Y A R O O
The number you have dialed is currently.
ವಾ, Black list ಹಾಕ್ಬಿಟ್ರಾಗಲೇ. ಇವ್ರ ನಂಬರ್ ಯಾರು ಕೊಟ್ಟಿದ್ರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸ್ಕೊಂಡು ಬನ್ನಿ.
ಹಲೋ ಹೇಳಿ
ಹಲೋ, ಸತೀಶ್ ಅವರ ಮಾತಾಡೋದು?
ಸರ್. ನಮಸ್ಕಾರ, ಆರಾಮಿದ್ದೀರಾ ಸರ್?
ನಮಸ್ಕಾರ, ಆರಾಮಾಗಿದ್ದೀವಿ. ರತ್ನಮ್ಮ ಅವರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕಿ.
ಹಾ sir.
The person you are speaking with has.
Busy ಬತ್ತೈತತ್ತೆ ಅವಾಗಿಂದ?
ಬಿಸಿನಾ? ಇಲ್ವಲ್ಲ.
ನಾನು ಅವಾಗಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಕನೆಕ್ಟ್ ಆಗ್ತಾನೆ ಇರ್ಲಿಲ್ಲ.
ಆ ಮಳೆ ಬರ್ತಿದೆ ಮೋಸ್ಟ್ಲಿ, ಅದಕ್ಕೆ ಇರ್ಬೇಕು.
ಅಲ್ಲ, ಮಳೆ ಬಂದರೆ ಫೋನ್ ಕನೆಕ್ಟ್ ಆಗಲ್ವಾ? ನೀವು ಗುಡುಗು ಮಿಂಚೆಲ್ಲ ಬಡಿಸ್ತೆ ಗುಡುಗ್ತಾ ಇದ್ರಲ್ಲ ನೀವು ಮನೇಲೇ ಕೂತ್ಕೊಂಡು.
ಯಾರ ದಿನೇಶ್ ಅಂತ ಅಂತ ಅಂದ್ಬಿಟ್ ಮಾಡ್ಬಿಟ್ಟು ತಿಥಿ ಊಟಕ್ ಬನ್ರಿ, ಮೂವತ್ ಜನನ್ ಕರ್ಕೊಂಡ್ ಬನ್ರಿ ಅಂತ ಅವ್ರೆ.
ಹಾ,
ನನ್ ಯಾರ ಯಾ ಹೆಸ್ರವ್ರೇ ಗೊತ್ತಿಲ್ಲ ನನಗೆ, ಏನೇನೋ ಮಾತಾಡ್ತಾವ್ನೆ, ಅದಕ್ಕೆ ಬ್ಲಾಕ್ ಮಾಡ್ದೆ.
ನಿಮ್
ಹಾಂ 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 ಬ್ಲ್ಯಾಕು ವೈಟು ಎಲ್ಲ ಮಾಡ್ತೀರಾ ಬಿಡ್ದಿಯವರು.
ಬ್ಲಾಕ್ ಮಾಡ್ಬಿಟ್ಟ
ಕೇಳಬೇಕು ಸಮಾಧಾನವಾಗಿ ತಾನೇ ನೀವು.
ಸರ್.
ನಾನ್ ಕೇಳ್ತಾ
ನೀವ್ ಯಾರು ಮಾತಾಡ್ತಾ ಇರೋದು ಹೇಳಿ?
ಕೇಳಿ ಅವ್ರನ್ನೇ ಇಷ್ಟೊತ್ತು ನನ್ನ ಮೇಲೆ ಗುಡುಗ್ಬಿಟ್ಟು ಇಲ್ಲಿ ಈಚೆ ಕಡೆ ಮಳೆ ಬತ್ತೈತೆ ಅಂತಾರಲ್ಲ ಅವರು.
ನೀವು ಬೈದ್ರತ್ತೆ.
ಅವ್ರೇ ನನಗ್ ಬೈದಿದ್ದು, ನೆಟ್ಟಗ್ ಬುದ್ ಏನ್ ಮೂರ್ ಕತ್ತೆ ವಯಸ್ಸಾಗಿದೆ ಮಾತಾಡಕ್ ಬರಲ್ಲ ಅಂತೆಲ್ಲ ಅಂತಿದಾರೆ.
ಹಾ,
ನನ್ಗೆ ಯಾರು ಅಂತಾನೆ ಗೊತ್ತಾಗಿಲ್ಲ. ಯಾ ಅವ್ರು ಇವಾಗ ಮಾತಾಡ್ತಾರಲ್ಲ, ಕಾನ್ಫರೆನ್ಸ್ ಹಾಕಿದ್ಯಾ?
ಕಾನ್ಫರೆನ್ಸ್
ನಾನಿಲ್ಲ ಅತ್ತೆ, ನಾನ್ ನಿನಗ್ ತಾನು ಕಾಲ್ ಮಾಡಿದ್ದು, ಈಗ ಕನೆಕ್ಟ್ ಆಗಿರೋದು ಅದೇ.
ಅವ್ರು
ತಿಥಿನ ಅಂತ ಕೇವಲವಾಗಿ ಹೇಳ್ತೀರಲ್ಲ ನೀವು, ಭಾಳ ಬೇಜಾರಾಗೋಯ್ತು ನನಗೆ.
ನಾನು ತಿಥಿನ ಅಂತ ಕೇಳಿಲ್ಲ ಸರ್, ನಾನ್ ಕೇಳಿದ್ದು ತಿಥಿ ಗೊತ್ತಿಲ್ಲದೆ ಇರೋರ್ ತಿಥಿಗೆ ಹೆಂಗ್ ಬರಕ್ಕಾಗುತ್ತೆ ಅಂತ ನಾನ್ ಕೇಳಿದ್ದು.
ಮತ್ತೇನು ಗೊತ್ಕೊತ್ತಿರೋ ತಿಥಿಗೆ ಹೋಗೋದ ಬರೀ ನೀವು?
ಇನ್ ಗೊತ್ತಿಲ್ಲದೆ ಇರೋರ್ ತಿಥಿಗೆಲ್ಲ ಹೋಗ್ ತಿಂತಾರ?
ಇನ್ನೇನು ಸತ್ತೋಗಿರೋರು ಎದ್ದು ಬಂದು ಯಾಕೆ ಬಂದೆ ಯಾಕೆ ಬಂದೆ ಯಾಕೆ ಬಂದೆ ಅಂತ ಕೇಳ್ತಾರಾ?
ಹಂಗಲ್ಲ, ಕೇಳಲ್ಲ ಅಂತಲ್ಲ, ಗೊತ್ತಿಲ್ಲದವ್ರನ್ನ ಹೋಗಿ ಅದ್ ಹೆಂಗ್ ತಿಂತಾರೆ? ಅದು ನಮ್ ಕಡೆ ಆತರ ಪದ್ಧತಿ ಇಲ್ಲ.
ಅದು ಹೆಂಗೆ ತಿಂತಾರೆ ಅಂದರೆ ಎಲೆಗೆ ಹಾಕಿರ್ತಾರೆ, ಎತ್ಕೊಂಡು ರಪ್ಕ ರಪ್ಕ ಗಪ್ಕ ಗಪ್ಕ ಅನ್ಕೊಂಡು ತಿಂತಾರೆ.
ಅವ್ರ ಮೂವತ್ ಜನ ಕರ್ಕೊಂಡ್ ತಿಥಿ ಊಟಕ್ ಬನ್ನಿ ದುಡ್ಡು ಕೊಡ್ತೀನಿ ಅಂದಿದ್ದಾರೆ. ಎಲ್ಲಿಂದ ಕರ್ಕೊಂಡ್ ಹೋಗೋದ್ ಮೂವತ್ ಜನನ?
ಏನು ಬಿಡದಿಲ್ ಮೂವತ್ತು ಜನ ಸಿಗಲ್ವಾ?
ಊಟಕ್ಕೆ
ನೀವೇನು ಹಿಂಗಂತೀರಲ್ಲ?
ಹ್ಮ್ ಅಲ್ಲ, ಬಿಡದಿಲ್ ಮೂವತ್ ಜನ ಅಲ್ಲ, ತುಂಬಾ ಜನ ಇದಾರೆ.
ಹಾಂ,
ಹಂಗಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಕರ್ಕೊಂಬಂದು ನೀವು ತಿಥಿ ಊಟ ಹಾಕ್ತಾ ಇದೀರಾ ಬನ್ರಿ ಅಂತ ಕರಿಯಕ್ ಹೋದ್ರೆ ಅದು ತಗೊಂಡೆ ಹೊಡಿತಾರ ಏನಾನ.
ಅಯ್ಯೋ ಏನು ತಗೊಂಡು ಹೊಡೆಯಲ್ಲ ಅಂದಾನ.
ನಿಮ್ಮೂರ ಊರವರೇ ಯಾರು ಇರ್ಬೇಕು, ಮಾವನ್ ಕಡೆ ಇರತ್ತೆ ನೋಡಿ.
ಹ್ಞೂ
ಇವ್ರು ಯಾರ್ ಯಾರಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಸರಿ, ಈಗ ನಾನು ಯಾರು ಅಂತ ಗೊತ್ತಾಗಬೇಕು ಅಂದರೆ ರತ್ನಮ್ಮ ಅವರೇ, ನೀವು ಯೂಟ್ಯೂಬ್ ಹಾಕೋಬೇಕು. ಆರ್ ಜೆ ಸುನಿಲ್ ಅಂತ ಒಬ್ಬ ಇದ್ದಾನೆ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಓ ಸತೀಶ, ನೀನ್ ಕೊಟ್ಟಿರೋದ ನಂಬರು?
ಖಂಡಿತವಾಗ್ಲು
ಹಾ, ನಾನೇ ಕೊಟ್ಟಿದ್ದು.
ನಾನೇನ್ ಬೈದಿಲ್ಲ, ಅಂದ್ರೆ ಸ್ವಲ್ಪ ಸಿಂಗ್ಲರ್ ಆಗಿ ಯೂಸ್ ಮಾಡಿದೆ, ಸಾರಿ.
ನೋಡೋಣ. ನಾಳೆ ಬಂದ್ಬಿಡಿ ತಿಥಿ ಊಟಕ್ಕೆ.
ಸರಿ ಸರ್, ಎಲ್ಲಾರನ್ನು ಕರ್ಕೊಂಡ್ ಬರ್ತೀನಿ.
ಆಯ್ತು, ಕರ್ಕೊಂಡ್ ಬರ್ತೀವಿ ಇವಾಗ.
Okay, thank you, bye.
Okay sir.
Well, ಬೊಂಬಾಟಾಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ್ತಾ ಮುಂದಿನ ಸಕ್ಕದಾಗಿರೋ ಎಪಿಸೋಡಲ್ಲಿ ನಾನು ನಿಮ್ಮನ್ನ ಕ್ಯಾಶ್ ಹಾಕ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾರಿ, ನಗ್ತಾರಿ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನೀತಾ ಆ್ಯಪ್ ಕಾರ್ಯಕ್ರಮ. Love you all. ಹಾಗೇನೇ ನೀವೇನಾದ್ರು ಡೀಲ್ ಕೊಡ್ತೀನಿ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಕಾಲ್ ಮಾಡಬೇಕು, ಅವ್ರ ಹೆಸರು ಅವ್ರ ಮೊಬೈಲ್ ನಂಬರ್ನ ನಿಮ್ಮ ಕೈ ಮುಗಿತೀನಿ, ಟೈಪ್ ಮಾಡಿ ಕಳಿಸಿ ಅವ್ರ ಹೆಸರು ಅವ್ರ ಮೊಬೈಲ್ ನಂಬರ್ನ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. Love you all, take care, bye. Jai Hind, Jai Karnataka ಮಾತೆ.
R J Sunil prank calls.